ನೀವು ನೋಡಿ ನಮ್ಗೆ ಹೇಳಬೇಕು.
ವರ್ಷಗಳ ನಂತರ ಮತ್ತೆ ಬಂದು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದ್ದು, ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹೌದು, ತುಂಬ ಚೆನ್ನಾಗಿತ್ತು. ಇವಾಗ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ನಾನು, ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಸೌಂಡ್ ಸ್ವಲ್ಪ ಚೆನ್ನಾಗಿರಲಿಲ್ಲ. ಬಟ್ ಎಲ್ಲ ನಿಮ್ಗೆ ನೋಡಿದ್ರ ಮೂವಿಗಳು? ಮೂವಿ ಇಷ್ಟ ಆಯ್ತಾ?
ನಾನು ನೋಡಿದೆ, ಇಷ್ಟ ಆಯ್ತು.
ಇಷ್ಟ ಆಯ್ತಾ?
ನಿಮಗೇನು ತುಂಬಾ ಇಷ್ಟ ಆಗಿದ್ದು ಅಂದ್ರೆ, ಒಂದು ಡಾರ್ಕ್ ಕಾಮಿಡಿ ಅಷ್ಟು ಈಸಿಯಾಗಿ ಅದನ್ನ ಬ್ಲೆಂಡ್ ಮಾಡೋದಕ್ಕೆ ಆಗಲ್ಲ, ಅಂದ್ರೆ ಥ್ರಿಲ್ಲರ್ ಜೊತೆ ಕಾಮಿಡಿ.
ಹೌದು, ಕರೆಕ್ಟು
ಸೊ ಅಪ್ಪ ಒಂದ್ ರೀತಿ ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ದಾರೆ.
ಕರೆಕ್ಟ್.
ನಿಮಗೆ ಹೇಗೆ ಅನ್ಸುತ್ತೆ?
ನಂಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ನಾನು ಈ ಪಿಕ್ಚರ್, ಈ ಮೂವಿದ ಪಾರ್ಟ್ ಆಗೇ ಇದ್ದೀನಿ ಸ್ಟಾರ್ಟಿಂಗಿಂದ. ಅವ್ರ ಸ್ಟೋರಿ ಬಂದು ಹೇಳಿದಾಗಿಂದ ಆವಾಗ್ಲೂ ತುಂಬ ಚೆನ್ನಾಗಿತ್ತು. ಇವಾಗೂ ಸ್ಕ್ರೀನ್ ಮೇಲೆ ನೋಡಿದಾಗ ಇನ್ನೂ ತುಂಬ ಚೆನ್ನಾಗಿದೆ ಅಂತ, ಅದನ್ನು ತೊಗೊಂಡು ಬಂದಿರೋ ರೀತಿ ತುಂಬ ಚೆನ್ನಾಗಿದೆ ಅಂತ ನಂಗೆ ಅನ್ಸುತ್ತೆ.
ನಿಮ್ಮನ್ನ ಯಾವಾಗ ತೆರೆ ಮೇಲೆ ನೋಡೋದು?
ಕಾಲೇಜ್ ಆದಮೇಲೆ ಇನ್ನೂ ಒಂದು ಇಯರ್ ಡಿಗ್ರಿ ಇದೆ, ಅದಾದಮೇಲೆ ನೋಡೋಣ.
ಓಕೆ, thank you.
Thank you.
ಇಲ್ಲ, ಅದೇ ರಾಘು ಮಾಡೋವಾಗ ಸಿಂಗಲ್ ಆ್ಯಕ್ಟರು, ಅದೊಂದು ಬೇರೆ ಥರ ಎಕ್ಸ್ಪೀರಿಯನ್ಸ್ ಇತ್ತು. ಇಲ್ಲಿ ಸಿಕ್ಕಾಪಟ್ಟೆ ಆರ್ಟಿಸ್ಟ್ಗಳಿದ್ದಾರೆ, ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ಸ್ ಬರೀಬೇಕಾಗಿತ್ತು, ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಬೇಕಾಗಿತ್ತು. ಸೊ ಆ್ಯಕ್ಚುಲಿ ನನಗೆ ಫಸ್ಟ್ cinema ಥರನೇ ಅನಿಸ್ತು ಸರ್.
ಹೌದು ಸರ್, ಅನಿರುದ್ಧ್ ಸರ್ನ ಆ ರೀತಿಯಾಗಿ ಮೋಲ್ಡ್ ಮಾಡೋದು ನಿಮಗೆ ಈಸಿ ಆಯ್ತಾ, ಕಷ್ಟ ಆಯ್ತಾ?
ಹೌದು, ತುಂಬ ಈಸಿ ಆಯಿತು ಸರ್. ಯಾಕಂದರೆ ಅವರು ಗೊತ್ತು, is a complete actor. So ಇದೇ ಶೆಫ್ ಪಾತ್ರ ಅಲ್ಲ, ಯಾವುದೇ ಪಾತ್ರ ಕೊಟ್ಟರು ಕೂಡ ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಈ ರೀತಿ ಟ್ಯಾಲೆಂಟೆಡ್ ಆಕ್ಟರ್ಸ್ ಇರುವಾಗ ನಮ್ಗೆ as a writer and director ನಮ್ಗೆ ತುಂಬ ಈಸಿ ಆಗುತ್ತೆ ಸರ್, ನಮಗೇನು ಕಷ್ಟ ಆಗಲ್ಲ. ಆ್ಯಂಡ್ ನೀವು ನೋಡಿದ್ರೆ ಆ ಚಾಪಿಂಗ್ ಇದೆಲ್ಲ ಏನಿದೆ ಅವ್ರು ಮಾಡ್ತಾರೋ ಶೆಫ್ ಪಾತ್ರಕ್ಕೆ, ಅವರೇ ವಾಲಂಟಿಯರಾಗಿ ಒಂದು ಶೆಫ್ನ ಮನೆ ಕರ್ಸ್ಕೊಂಡು ಅದೆಲ್ಲ ಪ್ರಾಕ್ಟೀಸ್ ಮಾಡಿ, ಸೊ ಅವರೇ ಪ್ರಿಪೇರ್ ಆಗಿದ್ದಾರೆ ಸರ್. ಈ ಥರ ಪಾತ್ರಕ್ಕೆ ಪ್ರಿಪೇರ್ ಆಗುವಂಥ ನಟರಿದ್ದಾಗ ಸೊ ನಮಗೇನು ಕಷ್ಟ ಅನ್ಸಲ್ಲ ಸರ್.
ಅಲ್ಲಿ ಕತೆ ಬರಿಬೇಕಾದ್ರೆ ಅನಿರುದ್ಧ್ ಸರ್ ಬೇಕು ಅಂತನಾ ಅಥವಾ ಬರಿತಾ ಬರಿತಾ ಆಗಿದ್ದ?
ಇಲ್ಲ ಸರ್, ಆ್ಯಕ್ಚುಲಿ ಒಂದು ಕತೆ ಒಂದು ಲೈನ್ ಆಗಿತ್ತದು. ಆ ನಂತರ ಅನಿಲ್ ಸರ್ನ ಭೇಟಿಯಾಗಿ ಆ ಒಂದು ಸ್ಟೋರಿನ ಹೇಳಿದಾಗ, ಒಂದು ಐಡಿಯಾನ ಹೇಳಿದಾಗ ಚೆನ್ನಾಗಿದೆ, ಇದನ್ನ ಕತೆ ಆಗಿ ಮಾಡೋಣ ಅಂತ ಹೇಳಿದ್ರು. ಸೊ ಆ ರೀತಿ ನಾನು ಅವ್ರನ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಈ ಒಂದು ಕತೆನ ರಚಿಸಿದೆ ಸರ್.
ಎಸ್ ಸರ್, ಓವರ್ ಆಲ್ ಇವತ್ತು ನಿಧಿ ಮೇಡಮ್ ಅವ್ರು ಮಾತಾಡ್ಬೇಕು, ನಿಮಗೆ ಸೆಟ್ಟಲ್ಲಿ ಕಾಟ ಕೊಟ್ಟಿದ್ದು ಕಡಿಮೆನಾ ಜಾಸ್ತಿನಾ ಅಂತ, ಎಷ್ಟು ಕಾಟ ಕೊಟ್ಟರು?
ಅದು ಆಫ್ the ಮೀಡಿಯಾನ ಹೇಳ್ಬೇಕಿಲ್ಲ, is very sweet. ಯಾಕಂದರೆ ಒಂದಷ್ಟು ಸಣ್ಣ ತಪ್ಪುಗಳಾಗ್ತಾ ಇರುತ್ತೆ, ಒಂದಷ್ಟು ಅರೇಂಜ್ಮೆಂಟ್ಸ್ ನಮ್ಮ ಕಡೆಯಿಂದ ಲೇಟ್ ಆಗ್ತಾ ಇರುತ್ತೆ ಶೂಟಿಂಗ್ ಟೈಮಲ್ಲಿ. ಅದನ್ನೆಲ್ಲ ಮನ್ಸಿಗೆ ಹಾಕೊಂಡು, ಯಾಕಂದರೆ ಅದು ಪ್ರೊಡ್ಯೂಸರ್ಸ್ಗೆ ಎಫೆಕ್ಟ್ ಆಗುತ್ತೆ ಸ್ವಲ್ಪ ಡಿಲೇ ಮಾಡಿದ್ರು ಅಥವಾ ಅದು ತರ್ಸ್ಕೊಂಡ್ರಲ್ಲಿ ಅಂದ್ಬಿಟ್ಟು ತುಂಬ ಅಡ್ಜಸ್ಟ್ ಮಾಡಿಕೊಂಡು ಸೆಟ್ ಎನ್ವೈರ್ಮೆಂಟ್ ಹಾಳು ಮಾಡಿದ್ರಂಗೆ ಪ್ರೊಫೆಷನಲ್ಗೆ ತುಂಬ ಚೆನ್ನಾಗಿ ಇಬ್ಬರು ನಟರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು.
ಎಸ್ ಸರ್, ರಿಚಲ್ ಮೇಡಮ್ ಬಗ್ಗೆ ಹೇಳ್ಬೇಕು, ಹೇಗಿತ್ತು ಅವ್ರ ಸೆಟ್ ವರ್ಕ್ ಎಲ್ಲ?
ಹಾಂ ಸರ್, ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನೋಡೋಕ್ಕೆ ಚೆನ್ನಾಗಿದ್ದಾರೆ, ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅದರಲ್ಲಿ ಏನಂದರೆ ಅವರು kannada ತುಂಬ ಕಲಿತು ಮತ್ತು ಅವರೇ ಓನಾಗಿ ಡಬ್ಬಿಂಗ್ ಮಾಡಿರೋದು ಈ ಸಿನಿಮಾದಲ್ಲಿ. ಸೊ ಮಿಕ್ಕಿದ್ದು ನೀವು ಪರ್ಫಾರ್ಮೆನ್ಸ್ ನೋಡಿದ್ದೀರಾ ಸರ್.
ಎಸ್ ಸರ್, ಇವತ್ತು ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಇದು ತುಂಬಾ ಸೀರಿಯಸ್ ಇಶ್ಯೂ. ಅದು ಅನಿರುದ್ಧ್ ಸರ್ಗೆ ನಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಥಿಯೇಟ್ರಿಗೆ ಈ ಥರ ಕತೆಗಳು ಬೇಕಿತ್ತು, ಬಂದಿದೆ. ಬಟ್ ಥಿಯೇಟರ್ಗೆ ಜನಗಳನ್ನ ಕರೆಸುವಂಥ ಕೆಲಸವನ್ನ ನಾವು ಮಾಡ್ತೀವಿ, ನಮ್ಮ ಜೊತೆಗೆ ನೀವು ಅದನ್ನು ಜಾಸ್ತಿ ಮುಂದಕ್ಕೆ ಹೋಗ್ಬೇಕು. ಸೊ ಈ ಮುಖಾಂತರ ನೀವೆಲ್ಲರೂ ಕೇಳ್ಕೋಬೇಕು, ಥಿಯೇಟ್ರಿಗೆ ಜನ ಬಂದು ನೋಡಬೇಕು.
ಹೌದು
ಯಾಕಂದ್ರೆ cinema ಉಳಿಬೇಕು, ಬೆಳಿಬೇಕು ಅಂದ್ರೆ ನೀವೇ ಅದನ್ನು ಮುಂದುವರ್ಸ್ಬೇಕಾಗಿರೋದ್ರಿಂದ ನೀವೇ ಈ ಮಾಧ್ಯಮದ ಮೂಲಕ ಕೇಳ್ಕೋಬೇಕು, ಪ್ರೇಕ್ಷಕರು ಜನ ಬನ್ನಿ.
ಹೌದು ಹೌದು
Because ಒಂದೊಳ್ಳೆ ಕಂಟೆಂಟ್ ಇದೆ, ಸುಮ್ಮನೆ 4 ದಿನ ಓಡ್ಬಿಟ್ಟು ವೇಸ್ಟ್ ಆದ್ರೆ ನಿಮ್ಮ ಕಷ್ಟಕ್ಕೆ ಅದೊಂದು ಬೆಲೆ ಸಿಗೋದಿಲ್ಲ. ಸೊ ಎಲ್ಲರೂ ಕೇಳ್ಕೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ.
ಹೌದು ನಿಜ. ಹೌದು ಸರ್. ಏನಿಲ್ಲ ಸರ್, ಇದು ಇತ್ತೀಚಿನ ದಿನಗಳಲ್ಲಿ ಈಗ ಇವತ್ತು 14ನೇ ತಾರೀಕಿಂದ 4 cinema, ಒಂದು 6 ಸಿನಿಮಾಗಳು ಬರ್ತಾ ಇದೆ. ಸೊ ಏನು ನಮಗೆ ಫುಟ್ ಫಾಲ್ಸ್ ಏನು ಇರಲಿಲ್ಲ ಥಿಯೇಟ್ರಲ್ಲಿ, ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ. ಸೊ ಅವರಿಗೆ ಆಡಿಯನ್ಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ನ ಎಕ್ಸ್ಪ್ಲೋರ್ ಮಾಡೋಂಥ ಒಂದು ಅವಕಾಶ ಕೂಡ ಇದೆ ಈಗ. ಸೊ ಆಡಿಯನ್ಸ್ ನಮ್ಮ cinema ಅಂತಲ್ಲ, ಎಲ್ಲ ಸಿನಿಮಾನೂ ನೋಡಬೇಕು ಸರ್. ಯಾಕಂದರೆ ಥಿಯೇಟ್ರಿಗೆ ಜನ ಬರಬೇಕು.
ಎಸ್ ಎಸ್
ಯಾಕಂದರೆ ಈಗ ಏನು ಖಾಲಿಯಾಗಿ ಜನ ಥಿಯೇಟರ್ಸ್ ಎಲ್ಲ ಖಾಲಿ ಖಾಲಿಯಾಗಿ ಹೊಡಿತಿದೆಯೋ ಈಗ. ಯಾಕಂದರೆ ಈಗ ಎಲೆಕ್ಷನ್ಸ್ ಆಗಿರ್ಬೋದು, IPLs ಆಗಿರ್ಬೋದು, ಯಾರೂ ಥಿಯೇಟ್ರಿಗೆ ಬರ್ತಿರ್ಲಿಲ್ಲ. ಆ್ಯಂಡ್ ಅವ್ರಿಗೆ ಬರುವಂಥ ಸಿನಿಮಾಗಳು ಕೂಡ ಯಾವುದೂ ಇರಲಿಲ್ಲ. ಯಾಕಂದರೆ ನಾವು ಆಲ್ವೇಸ್ ಆಡಿಯನ್ಸ್ಗೆ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಕಂಟೆಂಟ್ ಕೊಟ್ಟು ಆಡಿಯನ್ಸ್ನ ಕರಿಬೇಕು.
ಹೌದು
ಕಂಟೆಂಟ್ ಸದ್ದು ಮಾಡಿದ್ರೆ ಖಂಡಿತವಾಗ್ಲೂ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಾರೆ. ಇವತ್ತು ಮಾರ್ನಿಂಗ್ ಶೋ ಇಷ್ಟು ಜನ ಬಂದಿದ್ದಾರೆ ಇನ್ ಸ್ಪೈಟ್ ಆಫ್ ಮಿಕ್ಕಿದ ಸಿನಿಮಾಗಳು ಇದ್ರೂ ಕೂಡ. ಸೊ ನಮ್ಮ ಕಂಟೆಂಟ್ ಸದ್ದು ಮಾಡುತ್ತೆ ಅಂತ ನಾನು ಕೇಳಿ ಅನ್ಕೊಂತೀನಿ.
All the best producer. Sir, please. Yes ma'am, ನಿಮ್ಮ ಒಂದು ಪ್ರೊಡಕ್ಷನ್ ಇಂದ ಬಂದಿರುವಂತ cinema ಎಲ್ಲರೂ ಇಷ್ಟಪಟ್ಟಿದ್ದಾರೆ. ನಿಮ್ದು ಕೆಲಸ ಜಾಸ್ತಿ, ಮಾತು ಕಡಿಮೆ ಇರುತ್ತೆ. ಆದ್ರೂ ಕೂಡ ಓವರ್ ಆಲ್ cinema ಬಗ್ಗೆ, ನಿಮ್ಮ ಒಂದು ತಂಡದ ಬಗ್ಗೆ ಹೇಳೋದಾದ್ರೆ, ಇವತ್ತಿನ ಯಶಸ್ಸಿನ ಬಗ್ಗೆ ಹೇಳೋದಾದ್ರೆ?
ನಮಸ್ಕಾರ ಎಲ್ಲರಿಗೂ. ಇತ್ತೀಚೆಗೆ ಅದೇ kannada ತುಂಬ cinema ಈ ಥರ ಡಾರ್ಕ್ ಕಾಮಿಡಿ cinema ಬಂದಿರೋದು ತುಂಬಾ ರೇರ್ ಅನಿಸ್ತಾ ಇದೆ. ಬಟ್ ಈ cinema ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಆನಂದ್ ರಾಜ್ ಸರ್ ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ನಮ್ಮ ಟೀಮ್ ತುಂಬ ಚೆನ್ನಾಗಿತ್ತು. ಅನಿರುದ್ಧ್ ಸರ್, ರೈಚಲ್ ಮತ್ತು ನಿಧಿ ಸುಬ್ಬಯ್ಯ ಆ್ಯಂಡ್ ಉದಯ ಲೀಲಾ DOP ಅವ್ರದ್ದು, ಮ್ಯೂಸಿಕ್ ರಿತ್ವಿಕ್ ಅವ್ರದ್ದು. ಸೊ ನಾನು ಕೇಳ್ಕೊಳೋದೇನು ಅಂದರೆ, ಎಲ್ಲರೂ ಬಂದು kannada ಸಿನಿಮಾನ ಥಿಯೇಟರ್ಲೇ ನೋಡ್ಕೊಳ್ಳಿ ಅಂತ. So
Thank you, all the best ಎಲ್ರಿಗೂ.
thank you.
Thank you so much. Thank you. ನೀವಿದ್ದೀರಲ್ಲ energy.